ಈ ಗೋಡೆ ಇದು ದೇವಸ್ಥಾನದ ಗೋಡೆ, ಇದು ಗೋಡೆ ದೇವಸ್ಥಾನದ ಗೋಡೆ ಏನ್ ಸರ್. ಇದು ಬಂದು ನಮ್ ಸೊತ್ತು, ಸರ್ವೆ ನಂಬರ್ ಇದು ನಮ್ ಸೊತ್ತು, ನಮ್ ಸೈಟ್ ಇದು. ಎಲ್ಲಿಗೆ? ಇಲ್ಲಿಗೆ. ಇಲ್ಲಿ ಫೆನ್ಸಿಂಗ್ ಏನ್ ಹಾಕಿದ್ರು ನಮ್ದು ಇಲ್ಲಿಗೆ. ಇವ್ರು ಅಲ್ಲಿಗೂನು ಒಂದೂವರೆ ಅಡಿ ಮುಂದೆ ಬಂದವ್ರೆ. ಮುಂದೆ ಬಂದು ಈ ರಸ್ತೆನ ಆಕ್ರಮಣ ಮಾಡ್ಕೊಂಡು ಗೇಟ್ ಮಾಡ್ಕೊಂಡಾರೆ, ಚೆಕ್ ಪೋಸ್ಟ್ ತರ. ಇದ್ರ ಒಳಗಡೆ ಒಂದು ದೊಡ್ಡ ಗೋಡನ್ ಮಾಡ್ಕೊಂಡಾರೆ. ಪ್ಲಸ್ 5 ಅಂತಸ್ತು ಕಟ್ಟಡ ನಿರ್ಮಾಣ ಮಾಡಿರೋದು, ಪರ್ಮಿಷನ್ ಲೈಸೆನ್ಸ್ ಇಲ್ಲ.
ಇಲ್ಲ, ಈಗ ತಾನೇ ಬಂದು ಅವ್ರು ಹೇಳಿದ್ರು ರಸ್ತೆ ಇದು
ಈ 2 ನಿಮಿಷ ಆಗೈತೆ ಅವ್ರು ಮಾತಾಡ್ಕೊಂಡು ಹೋಗಿ, ಹೆಲ್ತ್ ಇನ್ಸ್ಪೆಕ್ಟರ್ ಅವರೆಲ್ಲ ಬಂದು ಮಾಡಿಸ್ಬಿಟ್ಟು ಹೋಗೋರೆ.
ಬಂದ್ ಮಾಡಿಸ್ಕೊಂಡು ಹೋಗಿ. ಈಗ ರೋಡ್ ಡೆಡ್ ಎಂಡ್ ಇಲ್ಲ ಅಂತಂದ್ರೆ ಏನು?
ಸರ್ ಕಂಟಿನ್ಯೂ ಇದೆ
ಅಲ್ಲಿ ಮುಂದೆ
ಇಲ್ಲ, ಈ
ಸರ್
ಹೋಗ್ತಾ
ಕಡೆಯಿಂದ ಆ ಕಡೆ ರೋಡ್ಗೈತೆ,
ರೋಡು.
ಅಲ್ಲಿಗಿದೆ ಅಲ್ಲ ಜಾಗ ಗಲೀಜ್
ರಾಜಾರಾಜ್ ಸ್ಟ್ರೀಟ್ಗೈತೆ.
ಸರ್ ಇವಾಗ ನನ್ನ ಸೈಡ್ ಇದು ಅಂತ ಹೇಳಿದ್ದೆ, ನಾನು ಇಲ್ಲಿ ಗೋಡೆ ಹಾಕೋಬಹುದು ಅಲ್ಲಿಗೆ.
ಹಾಕಿದಾರಲ್ಲ, ಅಲ್ಲಿವರೆಗೂ ರೋಡ್ ಇರೋದು.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವ್ರ ತಂದೆಯವ್ರು ಬರ್ತಾ ಇದಾರೆ ಕೇಳಿ ಸರ್.
ಮಾಲೀಕರು
20 ಅಡಿ ನಗರಸಭೆ ರಸ್ತೆ ಸರ್ ಇದು.
ಹೋದಂಡ್ರ ಅಂದ
ಅಕ್ರಮವಾಗಿ ರಸ್ತೆಗಳಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ, ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಅವಾಗಲೇ ಬಂದಿದ್ರು 96ರಿಂದ ನನ್ನ ಹತ್ರ ಟ್ರೇಡಿಂಗ್ ಲೈಸೆನ್ಸ್ ಇಲ್ವಾ, ಲೈಸೆನ್ಸ್ ಇಲ್ಲ, ಯಾವ್ದು ಇಲ್ಲ, ನಾನು ಅವಾಗಿಂದ ನಡ್ಸ್ಕೊಂಡ್ ಬರ್ತಾ ಇರೋದು ಹಿಂಗೆ ಅಂತ ಹೇಳಿದ್ರು ಅವರು. ನಗರಸಭೆ ಅವ್ರು ಬಂದು ಮಾತಾಡಿ ಹೇಳೋದ್ಮೇಲೆ ಕ್ಲೋಸ್ ಮಾಡೋದ್ಮೇಲೆ ಯಾರ ಹತ್ರ ಶಾಮೀಲಾಗಿ ಏನ್ ತಗೊಂಡವ್ರು ಮತ್ತೆ ಒಂದು 5 ನಿಮಿಷಕ್ಕೆ ಬಂದು ಮತ್ತೆ ಓಪನ್ ಮಾಡೋರು. ಟ್ರೇಡಿಂಗ್ ಲೈಸೆನ್ಸ್ ಆಗೋವರೆಗೂ ಅಂಗಡಿ ಓಪನ್ ಮಾಡಬಾರ್ದು ಅಂತ ಹೇಳಿದ್ರು ಸರ್ ನಗರಸಭೆ ಅವ್ರು ಬಂದು ಇವಾಗ ಮಾತಾಡಿ. ಆಗ 5 ನಿಮಿಷ ಆಗಿಲ್ಲ, ಮತ್ತೆ ಓಪನ್ ಮಾಡಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಹೆಲ್ತ್ ಇನ್ಸ್ಪೆಕ್ಟರ್ ಸರ್ ನವಾಜ್ ಇವ್ರು ಯಾರ್ಯಾರೋ ಬಂದಿದ್ರು, ಮಂಜುನಾಥ್ ನವಾಜ್ ಇವರೆಲ್ಲ. ಇದು 20 ಅಡಿ ರಸ್ತೆ ಸರ್ ಇದು. ಇಲ್ಲಿಂದ ಇಲ್ಲಿವರೆಗೂ ರಸ್ತೆ ಇದೆ ನೋಡಿ.
ನಮ್ ಜಾಗ
ಇದೆಲ್ಲ ಅಂಗಡಿಗಳು ನಿರ್ಮಾಣ ಮಾಡಿರೋದು ಇವರು.
ಪಕ್ಕದ ನಮ್ದೇ ಸರ್ವೆ ನಂಬರ್
ಇದು ಪಕ್ಕದ ನಮ್ದೇ ಸರ್ವೆ ನಂಬರ್ ಸೈಡ್ ಇದು. ನಮ್ ಇವಾಗ ಕನ್ಸ್ಟ್ರಕ್ಷನ್ ಮಾಡ್ಬೇಕಿದು. ಕನ್ಸ್ಟ್ರಕ್ಷನ್ ಮಾಡಕ್ಕೆ ನಾವು ಮೆಟೀರಿಯಲ್ ಹೊಡ್ಕೊಳಕ್ ಜಾಗ ಇಲ್ಲ ಅಂತ ಹೇಳಿದ್ದಕ್ಕೆ ಓಪನ್ ಮಾಡಿ ನಗರಸಭೆಯಲ್ಲಿ ಮತ್ತೆ ಶಾಮೀಲಾಗಿ ಇದು ಫುಲ್ ರಸ್ತೆನೇ ಇದು.
ರಸ್ತೆಯಲ್ಲೇ ಕಟ್ಟಿರೋದು ಇದು.
ರಸ್ತೆಯಲ್ಲೇ ಕಟ್ಟಿರೋದು ನಿರ್ಮಾಣ.
ರಸ್ತೆ ಇವಾಗ ತಾನೇ ಬಂದು ಹೇಳಿದ್ರು ಅವರು ಮುನ್ಸಿಪಾಲ್ಟಿ ಇದೆಲ್ಲ ತೆರವು ಮಾಡೋರ್ಗು ಅಂಗಡಿ ತೆಗಿಬಾರ್ದು, ನಿಮ್ ಲೈಸೆನ್ಸ್ ಏನಿದೆ ಅದೆಲ್ಲ ತಗೊಂಬನ್ನಿ ಅಂತ.
ಇದು ಫುಲ್ ರಸ್ತೆನೇ ಇದು. ಇದು ಫುಲ್ ರಸ್ತೆನೇ ಇದು. ಅಂಗಡಿ ಮಾಲೀಕರು ಮಹೇಶ್ ಇವ್ರು ಸರ್ ಇವರು.
ನಮ್ಮ ಸೈಟ್ಗಿದು ರಸ್ತೆ ಸರ್.
ಹತ್ರ ಯಾರ ಹತ್ರ ದುಡ್ಡು ಶಾಮಿಲ್ ಆಗೋರ ಏನೋ ಗೊತ್ತಿಲ್ಲ. 5 ನಿಮಿಷ ಮುಂಚೆ ಬಂದು ಮಾತಾಡ್ಬಿಟ್ಟು ಹೋದವರು 5 ನಿಮಿಷ ಆದ್ಮೇಲೆ ಫೋನ್ ಮಾಡಿದ್ರು, ಅಣ್ಣ ಮತ್ತೆ ಅಂಗಡಿ ತೆಗೆದು ನಗರಸಭೆಯವ್ರು ಮಾತಾಡ್ಕೊಂಡು ಹೋದ್ಮೇಲೆ ಮತ್ತೆ ಅಂಗಡಿ ತೆಗೆದು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರ ತಂದೆಯವ್ರು ಬಂದಾಗ ಏನಂದ್ರೆ ತೆರವು ಮಾಡ್ರಿ ಅಂದ್ರೆ ಯಾರು ಕರ್ಕೊಂಬರ್ತೀಯ ಕರ್ಕೊಂಬ, ಯಾರು ಬಂದ್ರು ನಾನು ತೆರವು ಮಾಡಲ್ಲ, ಏನ್ ಮಾಡ್ತೀಯ ಮಾಡ್ಕೊ, ನಿನ್ ಕೈಲಾಗಿದ್ ಮಾಡ್ಕೊ ಅಂತೇಳಿ ಇವ್ರ ತಂದೆಯವ್ರು ಮಾತಾಡೋದು ನಗರಸಭೆ. ನಾ ವಿಡಿಯೋ ಕ್ಲಿಪ್ಸ್ ಇದೆ
ಈಗ ಏನ್ ಸರ್ ಇದು ಬ್ಯಾಟ್ರಿ ಏನ್ ಸರ್ ಇದು?
ಸರ್. ರಸ್ತೆ ಸರ್ ಇದು. ರಸ್ತೆನಲ್ಲಿ ಅಂಗಡಿ ನಿರ್ಮಾಣ ಮಾಡಿ ಗೇಟ್ ಇಟ್ಕೊಂಡು ಇಲ್ಲೊಂದು ಗೇಟ್ ಅಲ್ಲೊಂದು ಗೇಟ್ ಇಟ್ಕೊಂಡ್ರು ಅಂಗಡಿನ.
ಸೈಡ್
ಸರ್ಕಾರಿ ಆಸ್ತಿ,
ಸರ್ಕಾರಿ ಆಸ್ತಿ, ಸರ್ಕಾರಿ ಸೊತ್ತು ಸರ್ ಇದು.
ಸೈಡ್ ಅವ್ರದ್ದೇ ಅದು.
ರೇಟ್ ಲೈಸೆನ್ಸ್ ಇಲ್ಲ ಸರ್.
ಟ್ರೇಡ್ ಲೈಸೆನ್ಸ್ ಇಲ್ಲ, 96ರಿಂದ ಟ್ರೇಡ್ ಲೈಸೆನ್ಸ್ ಇಲ್ಲ ಸರ್ ಇದು.
93.
6 ತಿಂಗಳ ಹಿಂದ್ಗಡೆ ನಗರಸಭೆ ಅವರು ಬಂದು ಒಂದು ನೋಟಿಸ್ ಕೊಟ್ಟು ಅವ್ರಿಗೆ ಅಂಗಡಿ ತೆರವು ಮಾಡ್ಬೇಕಪ್ಪ, ಖಾಲಿ ಮಾಡ್ಬೇಕಂತ ಹೇಳಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೋಗೋರೆ. ಅವತ್ತು ಹೇಳ್ಬಿಟ್ಟು ಹೋದಾಗಿಂದ ಇವಾಗ ಅವರು ಕಿವಿಗೆ ಹಾಕೊಂಡಿಲ್ಲ, ತಲೆನೂ ಕೆಡಿಸ್ಕೊಂತ ಇಲ್ಲ. ಅವ್ರ ತಂದೆ ಹೋದವ್ರು ಏನಾಗತ್ತಾಗ್ಲಿ, ಯಾರು ಬರ್ತಾರ ಬರ್ಲಿ ನೋಡೋಣ ಏನಾಗತ್ ನಿನ್ ಕೈಯಲ್ಲಿ.
ನೀವೇನಾದ್ರು ದೂರು ಕೊಡ್ತೀರಾ?
ನಗರಸಭೆ ಅವ್ರನ್ನ ಕೇಳಿದ್ದಕ್ಕೆ SP ಸಾಹೇಬ್ರು ನಾನು ದೂರ್ ಕೊಡ್ತೀನಿ.
ದೂರ್ ಕೊಡ್ತಾರ.
ಅಲ್ಲಲ್ಲ, ಈಗ ಕಮಿಷನರ್ ನೀವೇನಾದ್ರು ದೂರು ಕೊಡ್ತೀರಾ ಅಂತ.
ನಾವೆಲ್ಲ ದೂರ್ ಕೊಟ್ಟಿದ್ದೀರಿ ಸರ್ ನಗರಸಭೆಯಲ್ಲಿ.
ಕೊಟ್ಬಿಟ್ಟು ಬಂದು ಬಾಕ್ಲಾಕ್ಬಿಟ್ಟು ಹೋದ್ರು ಅವರು.
ಅವರು ಬಂದು ಹೇಳೋರು.
ತಿರ್ಗಾ ಮತ್ತೆ ಹೋಗಿ ನಗರಸಭೆಯಲ್ಲಿ ಮಾತಾಡ್ಕೊಂಡು ಬಂದ್ ಬಾಕಲ್ ತೆಗ್ದಿರೋದು
ನಗರಸಭೆ ಸದಸ್ಯರಿಗೆ ಧಮಕಿ ಹಾಕ್ಸ್ತಾರಂತೆ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಅವ್ರಿಗೆ.
ಯಾರು ಸದಸ್ಯರು?
ಸೊ ಯಾರು ಅಂತ ಗೊತ್ತಿಲ್ಲ ಸದಸ್ಯರು.
ಸದಸ್ಯರು.
ನಮ್ಗೆ ಫೋನ್ ಬಂದಿತ್ತು, ಸದಸ್ಯರೆಲ್ಲ ನಮ್ಗೆ ಬೆದರಿಕೆ ಆಗ್ತಾ ಇದಾರಪ್ಪ, ನಾವೇನು ಮಾಡಕ್ ಆಗ್ತಾ ಇಲ್ಲ ಅಂತೇಳಿ.
ಈಗ ಮುಂದೆ ಏನಾದ್ರು ಹೋರಾಟ ಏನೋ ಮಾಡ್ತೀರಾ?
ಸರ್ ಮುಂದಿನ ದಿನಗಳಲ್ಲಿ ಏನೋ ತೆರವುಗೊಳಿಸಿಲ್ಲ ಅಂದ್ರೆ ರಸ್ತೆ ತಡೆಗಟ್ಟು ಹೋರಾಟ ಮಾಡೇ ಮಾಡ್ತೀವಿ ಸರ್.
ಈಗ ಇದರಿಂದ ಎಷ್ಟು ಜನಕ್ಕೆ ತೊಂದರೆ, ಏನ್ ತೊಂದರೆ?
ಸರ್ ಇದರಿಂದ ಟೋಟಲ್ ರೋಡೇ ಬ್ಲಾಕ್ ಆಗತ್ತೆ ಸರ್. ಇದು ರೋಡೇ ಬ್ಲಾಕ್ ಆಗತ್ತೆ. ಪಕ್ಕದಲ್ಲಿ ದೇವಸ್ಥಾನ ಇದೆ, ಭಕ್ತ ಮಂಡಳಿಯವ್ರಿಗೆ ಹೋಗಕ್ಕೆ ಬರೋಕೆ ಭಕ್ತರಿಗೆ ಕಾಲಾವಕಾಶನೇ ಇರಲ್ಲ, ಜಾಗನೇ ಇರಲ್ಲ. ಇಲ್ಲಿ ವೆಹಿಕಲ್ಸ್ ನಿಲ್ಸಕ್ಕೂ ಆಗಲ್ಲ, ಅಲ್ಲಿಗೆ ಲಾಸ್ಟ್ ಮಾಡ್ಬೇಕು ನಿಲ್ಸಕ್ ವೆಹಿಕಲ್ಸ್.
ಗಾಡಿ ವೆಹಿಕಲ್ಸ್ ಎಲ್ಲ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ.
ಇರೋ ಮಣಿ, ಇರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರಪ್ಪ. ಬನ್ನಿ ಸರ್.
ನೀವು ಸರ್ ನೀವೇನಾದ್ರು ಸರ್ ನೀವೇನಾರ ಮಾಡ್ಕೊ ಹೋಗಿ ಸರ್, ನೀವು ಮಾಡ್ಕೊಳ್ಳಿ, ನೀವು ವಿಡಿಯೋ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಸರ್ ಯಾರು ಫೋನ್ ಮಾಡಿದ್ದು ಹೇಳಿ?
ನೋಡಿ, ನಾನು ನಮ್ಮ ಮಗ ಇವನು, ಅವ್ನು ಚಿಕ್ಕ ಮಗ, ಮಾಡ್ಕೊಳ್ಳಿ ನೀವು, ಮಾಡ್ಕೊಳ್ಳಿ ನೀವು, ಮಾಡ್ಕೊಳ್ಳಿ ಸರ್. ಆಗ್ತದೆ, ಅವ್ರಿಗೆ ಫೋನ್ ಮಾಡಿ, ನೀನ್ ಫೋನ್ ಮಾಡೋಣ, ನೀನು ಫೋನ್ ಮಾಡು.
ನಡಿ ಅಲ್ಲೇ ಹೋಗೋಣ. ನೀನ್ ಮಾಡು, ನೀನ್ ಮಾಡಪ್ಪ.
ನೀವೇ ಮಾಡು
ನೀನೇ ಮಾಡು. ಇದು ನಂಗೆ ಅವ್ರ ನಂಬರ್ ಗೊತ್ತಿಲ್ಲ, ಅವರೇ ನಮ್ಗೆ ಹೇಳಿದ್ರು.
ನೀನ್ ಮಾಡಿ ಫೋನ್ ಮಾಡ್ಕೊಡು, ನಾನು ಮಾತಾಡ್ತೀನಿ. ಮಾಡು.
ಅಣ್ಣ, ನಮ್ಗೆ ಅವ್ರ ನಂಬರ್ ಗೊತ್ತಿಲ್ಲ ಅಣ್ಣ. ಅವರೇ ಹೇಳಿದ್ರು
ಸರ್. ಇವರು ದುಡ್ಡುಗಳು ಕೊಟ್ಟು ಎಲ್ಲಾರನ್ನು ಶಾಮೀಲ್ ಮಾಡ್ಕೊಂಡು ನಗರಸಭೆ ಸದಸ್ಯರ ಹೆಸರು ಹೇಳ್ಕೊಂಡು ಎಲ್ಲಾರ್ಗು ಧಮಕಿ ಕೊಡ್ತಾರೆ ಸರ್. ಈ ಧಮಕಿಗಳಿಗೆಲ್ಲ ನಾವು ಜಗ್ಗಲ್ಲ, ಎದುರಲ್ಲ.
ಅಣ್ಣ. ಈಗ ಅಣ್ಣ, ಈಗ ಏನು ಅಣ್ಣ, ಈಗ ನಾವೀಗ ಖಾಲಿ ಮಾಡ್ತಾ ಇದ್ವಿ, ಅದ್ರಲ್ಲಿ ಏನಣ್ಣ ಮಾತಾಡ್ತಾ ಇದ್ವಿ.
ಈ ಧಮಕಿಗಳಿಗೆಲ್ಲ ಯಾರು ಎದುರಲ್ಲ, ಜಗ್ಗಲ್ಲ, ಅರ್ಥ ಮಾಡ್ಕೊಳ್ಳಿ. ಸಂವಿಧಾನದಲ್ಲಿ ಏನಿದೆಯೋ ಸಂವಿಧಾನ ವಿರುದ್ಧವಾಗಿ ಏನು ಹೋಗ್ಬೇಡ್ರಿ, ಏನು ಮಾಡ್ಬೇಡ್ರಿ. ನಿಮ್ ಹತ್ರ ದುಡ್ಡು ಕಾಸು ಇರ್ಬೋದು, ಆ ದುಡ್ಡು ಕಾಸು ಯಾರು ಹಿಂದೆ ಹಿಂಜರಿಯಲ್ಲ
వాడు చేసినదే ఇదిరా, ఇప్పుడు దానికంటే వాడు
ಮೀಡಿಯಾದ ಪೇಪರ್ಗೆ ಹಾಕೊಳ್ಬೇಕಲ್ಲ ನೀವು. ಮೀಡಿಯಾದವ್ರು, ನೀವು ಮೀಡಿಯಾದವ್ರು ಬಂದು ಕೇಳಕ್ಕೆ ಏನಾಗುತ್ತೆ? ನೀವು ಪೇಪರ್ಗೆ ಹಾಕ್ಸ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಕ್ಬೇಕು, ನೀವು ಹೇಳ್ಬೇಕು.
ಹಾ ಹಾ ಅಲ್ಲ, ನೀವು ತಾನೇ ಈಗ ಒತ್ತುವರಿ ಮಾಡ್ಕೊಂಡಿರೋದು ಅಂತ.
ಅಷ್ಟು ಬಿಟ್ರೆ ನಮ್ಮನ್ನ ಕೇಳಕ್ಕೆ ಸರ್ ನೀವು? ಒತ್ತುವರಿ ಮಾಡ್ಕೊಂಡಿದ್ವಿ, ಎತ್ತಾ ಇದೀವಿ. ಅದು ಅದಕ್ಕೆ ಅಧಿಕಾರಿಗಳು ಬಂದಿದ್ದಾರೆ, ನಮ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ನಾವು ಮಾಡ್ತೀವಿ.
ಹಾ, ಇಷ್ಟು ದಿವಸ ಗೊತ್ತಿರ್ಲಿಲ್ಲ ಅಂತ.
ನಮ್ಗೆ ಗೊತ್ತಿರಲಿಲ್ಲ
ಹಾ,
ಸರ್. ರಸ್ತೆ ಇರೋದು ಸೈಡ್ ತಗೊಳಕ್ ಮುಂಚೆಯಿಂದ ಇದೆ, ಸೈಡ್ ತಗೊಳಕ್ ಮುಂಚೆಯಿಂದ ಮ್ಯಾಪ್ ಅಲ್ಲಿ ರಸ್ತೆ ಇದೆ ಸರ್.
ಸರ್. ಅದು ಸರ್, ಅದು ಬಿಡಿ ಸರ್.
ಅದು ಪ್ಲಸ್ 96ರಿಂದ ಟ್ರೇಡಿಂಗ್ ಲೈಸೆನ್ಸ್ ಇಲ್ಲ.
ಆಕ್ಚುಲಿ ಏನಂದ್ರೆ ಸರ್, ನೀವು ಆಕ್ಚುಲಿ ಏನು ಗೊತ್ತಾ ಸರ್, ನೀವು ಏನು ಅಂತ ನೀವು ಅಧಿಕಾರಿಗೆ ಕೇಳ್ಬೇಕು ನೀವು, ಕರೆಕ್ಟಾ ಸರ್?
ಹ್ಮ್,
ಇದು ಅದಕ್ಕೆ ಮುಂದಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ, ಎತ್ತಾ ಇದ್ವಿ, ಎಲ್ಲ ಪ್ರೊಸೀಸ್ ಆಗಿದೆ.
ಅವ್ರು ತೆಗಿತಾ ಇದಾರಂತೆ.
ಬಿಡಿ, ನಾವು ತೆಗಿಯಲ್ಲ ಅಂತ ನಾವು ಹೇಳಿದ್ವಿ ಸರ್, ತೆಗಿಯಲ್ಲ ಅಂತ ನಾವು ಹೇಳ್ತಾ ಇಲ್ಲಲ್ಲ, ನಾವೇನು ತೆಗೆಯೋದಿಲ್ಲ ಅಂತ ಹೇಳ್ತಾ ಇಲ್ಲ, ಎಸ್ತಾ ಇದ್ವಿ. ಆಕ್ಚುಲಿ ಮಧ್ಯಾಹ್ನ ಮೇಲೆ ಹಾಲು ಬರ್ತಾರೆ ನಮಗೆ.
ಸರಿ,
4 ಗಂಟೆಗೆ ಏನಿರಲ್ಲ ಸರ್, ಇಲ್ಲಿ ಏನಿರಲ್ಲ, ಎತ್ತೀವಿ, ಪಕ್ಕ ಎಸ್ತೀವಿ.
ಆಯ್ತು.
ನಾವ್ ಎತ್ಸೋದಿಲ್ಲ ಅಂತ ಹೇಳಿ ಹೇಳಿದ್ದು ತಾನೆ ಸರ್. ಎತ್ಸು, ನಾವು ಎತ್ಸಿದ್ದೆಲ್ಲ ಆಗಿದೆ, ಮಾತಾಡಿದ್ದಾಗಿದೆ, ಎಲ್ಲ ಆಗಿದೆ ಸರ್.
ಅವರು ಎತ್ತಾ ಇಲ್ಲ ಅಂತ ಹೇಳಿದ್ರು.
ಇಲ್ಲ, ಎಲ್ಲ ಉಂಟಾ ಸರ್, ಮಾತಿನ ಮೇಲೆ ಇದೆ ಸರ್.
ಇವಾಗ ನಗರಸಭೆ ಅವರು ಕ್ಲೋಸ್ ಮಾಡ್ಬಿಟ್ಟು ಹೋಗಿದ್ದ ಅಂಗಡಿ
ರೈಟ್ ಲೈಸೆನ್ಸ್ మూపించారు కదా.
ಟ್ರೇಡಿಂಗ್ ಲೈಸೆನ್ಸ್ ಇಲ್ಲ, ಟ್ರೇಡಿಂಗ್ ಲೈಸೆನ್ಸ್ ಇಲ್ಲ, ಟ್ರೇಡಿಂಗ್ ಲೈಸೆನ್ಸ್ ಬರೋವರೆಗೂ ಅಂಗಡಿ ತೆಗಿಬಾರ್ದು ಅಂತ ಹೇಳಿ ಸರ್.
ತೆಗಿಬಾರ್ದು ಲೈಸೆನ್ಸ್ ಬರೋವರ್ಗು ಅಂತ. ಮತ್ತೆ ಇವಾಗ ಬಂದು ಅವರೇ ತೆಗ್ದಿರೋದು ಅಂಗಡಿ.
ಸರ್ ಅದೆಲ್ಲ ಮಾತಾಡಿದ
ಟ್ರೇಡಿಂಗ್ ಲೈಸೆನ್ಸ್ ಇಲ್ಲ
ಬೀಗ ಹಾಕೊಂಡು ಹೋದ್ರು.
ಸರ್, ಅದೆಲ್ಲ ಸರ್, ಅದೇ ಸರ್,
ಅಂತ ಹೇಳೋದು, ಟ್ರೇಡಿಂಗ್ ಲೈಸೆನ್ಸ್ ಬಂದಿಲ್ಲ.
ಇವ್ರಿಗೆ ಯಾರೋ
ಸರ್ ಅದೆಲ್ಲ
1996ರಿಂದ ಟ್ರೇಡಿಂಗ್ ಲೈಸೆನ್ಸ್ ಇಲ್ಲ ಸರ್.
ನಗರಸಭೆ ಸದಸ್ಯರಿಂದ ಇವ್ರು ಅಲ್ಲಿ ಧಮಕಿ ಹಾಕ್ಸ್ತಾ ಇರೋದು ಆಫೀಸರ್ಗೆ.
ಸರ್ ಅದೆಲ್ಲ ಸರ್ ಅದೆಲ್ಲ
ಏನಂತ 2 ಲಕ್ಷ ಕಾಸು ಕೊಟ್ಟಿದ್ದೀನಿ ತೆಗೀರಿ ತೆಗ್ಸ್ರಿ ಅಂತ 2 ಲಕ್ಷ ಕಾಸು ಕೊಡಕ್ ಹೋಗಿರೋದು. ಅವ್ರೇನಂದ್ರೆ ಹೇಳ್ತಾ ಇರೋದು ನಮ್ಗೆ MLA ಸಾಹೇಬ್ರು ಹೇಳಿದ್ದಾರೆ ಬಾಕ್ಲಾಕಿದ್ದಾರೆ ಅಂತ. ಇವ್ರು ಯಾರೋ ಸದಸ್ಯರ ಕೈಯಲ್ಲಿ ಫೋನ್ ಹಾಕ್ಸಿ ಇವಾಗ ಬಂದು ತೆಗ್ದಿರೋದು. ತೆಗ್ಸಿ 10 ನಿಮಿಷಕ್ಕೆ ತಿರ್ಗಾ ಹಂಗೆ ತೆಗ್ದವ್ರೆ.
ಇಲ್ಲ, ಅವ್ರು ಏನೋ ಕ್ಲೀನ್ ಮಾಡ್ಕೊಳಕ್ ಏನೋ ತೆಗ್ದವ್ರು.
ಸರ್
ಸರ್ ಈಗ ಸರ್ ನಾವು ತೆಗಿತೀವಿ ಸರ್.
ಬೀಗ ಹಾಕ್ಬಿಟ್ಟು
ಇದು ಫುಲ್ ಕಂಪ್ಲೀಟ್ ಬೀಗ ಹಾಕೋದು ಹಾಕಿದ್ದಾರೆ. ಇದು ಫುಲ್ ಕಂಪ್ಲೀಟ್ ರಸ್ತೆನೆ ತಾನೆ ಸರ್.
ಅಲ್ಲ, ಕ್ಲೀನ್ ಮಾಡ್ತಾರಂತಲ್ಲ ಅದೆಲ್ಲ.
Sir sir
ಕೃಷಿ ಮೇಳ ಅಂತ ಹೇಳ್ತಾರೆ, ಅವ್ರಿಗೊಂದ್ ನ್ಯಾಯ ನಮ್ಗೊಂದ್ ನ್ಯಾಯನಾ?
sir sir ಅದಕ್ಕೋದೆ ಅದಕ್ಕೆ ಸರ್ ಅದಕ್ಕೆ
ಸರ್, ನಗರಸಭೆಯವರು ಏನ್ ಹೇಳಿದ್ರು ಅಂತ ಆಫೀಸರ್ಸ್, ಇದು ಟ್ರೇಡ್ ಲೈಸೆನ್ಸ್ ಮಾಡ್ಕೊಂಡವ್ರಿಗೂ ನೀವು ಅಂಗಡಿ ತೆಗಿಬಾರ್ದು ಅಂತ ಹೇಳಿದ್ದು. ಇಲ್ಲಿ ನೋಡಿದ್ರೆ ಇವ್ರು ಓಪನ್ ಮಾಡಿದ್ದಾರೆ ಬಂದು. ಅವ್ರು ಹಿಂಗ್ ಹೋಗಿದ ತಕ್ಷಣ ಓಪನ್ ಮಾಡಿದ್ದಾರೆ.
96ರಿಂದ ಟ್ರೇಡಿಂಗ್ ಲೈಸೆನ್ಸ್ ಇಲ್ವಾ ಸರ್? 1996ರಿಂದ ಟ್ರೇಡಿಂಗ್ ಲೈಸೆನ್ಸ್ ಇಲ್ವಂತೆ.
ಸರ್ ನಾವ್ ಹೇಳೋದಿಲ್ಲ ಸರ್, ಅದಕ್ಕೆ ನಾವು ತೆಗಿತಾ ಇದೀವಿ, ನಾವು ತೆಗಿತಾ ಇದೀವಿ ಆಲ್ರೆಡಿ, ನಾವು ತೆಗಿತಿದೀವಿ.
ಅಲ್ಲ, ಟ್ರೇಡ್ ಲೈಸೆನ್ಸ್ ಏನೋ ಮಾಡ್ಸಿರಂತಲ್ಲ.
ಅದು ಬಿಡಿ, ಅದು ನಾವು ಅಪ್ಲೈ ಮಾಡ್ಕೊಳ್ತೀವಿ ಸರ್.
ಅದು ಇಲ್ವಲ್ಲ, ಅದು ಮಾಡ್ಸೋ ಗಂಟ ಓಪನ್ ಮಾಡಬಾರ್ದು ಅಂತ ಹೇಳಿರೋ ಸರ್.
96ರಿಂದ ಇಲ್ಲ ಸರ್. ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಕೊಂತಾರೆ, ಆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮಾಡ್ತಾರೆ ಸರ್.
ಅದಿಲ್ಲ, ಟ್ರೇಡ್ ಲೈಸೆನ್ಸ್ ಇಲ್ವಲ್ಲ, ಓಪನ್ ಮಾಡಬಾರ್ದು ಅಂತ ಹೇಳಿದಾರಲ್ಲ, ಹೆಂಗ್ ಓಪನ್ ಮಾಡ್ತಾರೆ ಇವರು?
96ರಿಂದ ಇಲ್ವಲ್ಲ ಸರ್ ಟ್ರೇಡಿಂಗ್ ಲೈಸೆನ್ಸ್. ಎಷ್ಟು ಜನಕ್ಕೆ ಮೋಸ ಮಾಡಿದಾರೆ, ರೈತರಿಗೆ ನ್ಯಾಯ ತರ ಅನ್ಯಾಯ ಮಾಡಿದಾರೆ, ಯಾವ ತರ ಡಬಲ್ ಬಿಲ್ಗಳು ಹಾಕಿದ್ದಾರೆ. ಅವ್ರ ಸಬ್ಸಿಡಿ ಇದೆ ಹೇಳಿ ಪಾಪ ರೈತರು ಏನೋ ಅವ್ರು ಬಂದಿದ್ದು ಕೃಷಿದಲ್ಲಿ ದುಡ್ಡಲ್ಲಿ ಸಬ್ಸಿಡಿ ಇರ್ತದಂತ ಇಲ್ಲಿ ಬಂದ್ರೆ ಸಬ್ಸಿಡಿ ಇರಲ್ಲ, ಏನು ಇರಲ್ಲ. 1 to double ರೇಟ್ಗಳೇನೆ ಎಲ್ರಿಗೂನು. ಇಷ್ಟ ಇದ್ರೆ ಹಾಕ್ಸ್ಕೊ, ಇಲ್ಲಿಂದ ಹೋಗ್ತಾ ಇರೋ ಇಲ್ಲಿಂದ ಅಲ್ಲೇ ಅಂತಾರೆ ಪಾಪ ರೈತರನ್ನ.
ಅಣ್ಣ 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 ನರೇಶ್ ಕೇಳಿ ಕೊಡ್ತೀನಿ ನೋಡಿ ಫೋನ್.
ಇವ್ರ ಹತ್ರ ರೈತರು ಒಬ್ರೇನು ಪರ್ಚೇಸ್ ಮಾಡಲ್ಲ ಸರ್ ಏನ್ ಐಟಮ್ಸ್.
ಅಣ್ಣ ಅಣ್ಣ ಅವ್ರು ಕಟ್ ಮಾಡಿದ್ರು ಬಿಡೋಣ ಫೋನ್.
ಏನು ನಗರಸಭೆ ಹತ್ರ ಏನು ಪ್ರತಿಭಟನೆ ಅಲ್ಲ, ಈಗ ಹೋಗ್ತೀರಾ?
ನಾವ್ ಹೋಗಿಲ್ಲ, ಹೋಗ್ತೀರಿ. ಇದು ತೆರವುಗೊಳಿಸಿಲ್ಲ ತಗಿಲಿ ಅಂದ್ರೆ ನಗರಸಭೆ ಮುಂದೆ ಒಂದು ಪ್ರತಿಭಟನೆ ಮಾಡ್ತೀರಿ, ರೋಡ್ ಬ್ಲಾಕ್ ಮಾಡ್ತೀರಿ, ಇಲ್ಲೊಂದು ಪ್ರತಿಭಟನೆ ಮಾಡ್ತೀರಿ ಸರ್.